ಹೈಮಾಸ್ ದೀಪ ಲೋಕಾರ್ಪಣೆ. ಚನ್ನರಾಯಪಟ್ಟಣದ ಬಾಗೂರು ರಸ್ತೆಯ ದೊಡ್ಡ ಮೊಹಲ್ಲಾದಲ್ಲಿ ಇರುವಂತಹ ಮಸೀದಿ ಆವರಣಕ್ಕೆ ಪುರಸಭೆ ವತಿಯಿಂದ ಹೈಮಾಸ್ ದೀಪ ಅಳವಡಿಸಿದ್ದು ಶಾಸಕ ಸಿಎನ್ ಬಾಲಕೃಷ್ಣ ಲೋಕಾರ್ಪಣೆ ಮಾಡಿದರು. ಇದೇ ವೇಳೆ ಪುರಸಭೆಯ ಮಾಜಿ ಉಪಾಧ್ಯಕ್ಷೆ ಕವಿತಾ ರಾಜು, ಪುರಸಭೆಯ ಮಾಜಿ ಸದಸ್ಯ ರವೀಶ್, ಮುಖಂಡ ಕೃಷ್ಣ, ಪುರಸಭೆಯ ಮುಖ್ಯಾಧಿಕಾರಿ ಯತೀಶ್, ಮಸೀದಿಯ ಅಧ್ಯಕ್ಷ ಹಿದಾಯತುಲ್ಲಾ, ಗೌರವಾಧ್ಯಕ್ಷ ಗೌಸ್ ಮೊಹಮ್ಮದ್ದೀನ್, ಕಾರ್ಯದರ್ಶಿ ಶಂಶುಲ್ಲಾ, ಸದಸ್ಯ ಮುತಾಯಿಬ್, ಜೆಡಿಎಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಮುಬಾರಕ್ ಪಠಾಣ್ ಹಾಗೂ ಮುಖಂಡ ಅಜರ್ ಖಾನ್ ಸೇರಿದಂತೆ ಮುಸ್ಲಿಂ ಮುಖಂಡರು ಹಾಗೂ ಇತರರು ಉಪಸ್ಥಿತರಿದ್ದರು.
ಈ ಉದ್ಘಾಟನೆ ಕಾರ್ಯಕ್ರಮಕ್ಕೆ ನಮ್ಮ ಜನಪ್ರಿಯ ಶಾಸಕರು.
ಚನ್ನರಾಯಪಟ್ಟಣದ ಆದರಣೀಯ ಸಜ್ಜನ ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಕೇಂದ್ರ ಬಿಂದುವಾಗಿ ಆಗಮಿಸಿರತಕ್ಕಂತಹ ನಮ್ಮ ಜಾಮಿಯಾ ಮಸೀದಿಯ ಪರವಾಗಿ ಹೃತ್ಪೂರ್ವಕವಾದ ಆದರವತ್ಯ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀರಿ. ವಾಸವುಳ್ಳ ಈ ಜಾಮಿಯಾ ಮಸೀದಿಗೆ ಬೆಳಕನ್ನು ಚೆಲ್ಲುವ ಒಂದು ಕಾರ್ಯಕ್ರಮವಾಗಿದೆ. ಇದು ನಿಜಕ್ಕೂ ಒಂದು ಪುಣ್ಯವಾದ ಕೆಲಸ. ಈ ಬೆಳಕು ಎಲ್ಲಿವರೆಗೆ ಜಾಮಿಯಾ ಮಸೀದಿಯ ಆವರಣದ ಮೇಲೆ ಬೀಳುತ್ತಲಿರುತ್ತದೋ, ಪರಮದಯಾಮಯನು ಕರುಣಾಮಯಿಯೂ ಆದ ಅಲ್ಲಾಹನಲ್ಲಿ ಪ್ರಾರ್ಥನೆ, ತಮ್ಮೆಲ್ಲರ ಜೀವನದಲ್ಲಿ ಇದೇ ರೀತಿ ಬೆಳಕನ್ನು ಚೆಲ್ಲಿ ತಮ್ಮೆಲ್ಲರಿಗೂ ಆಯುರಾರೋಗ್ಯ ಭಾಗ್ಯ, ಸುಖ ಸಂತೋಷ, ನೆಮ್ಮದಿ, ಸಮೃದ್ಧಿ, ಇನ್ನೂ ಉನ್ನತ ಹುದ್ದೆ ದಯಪಾಲಿಸಲಿ ಎಂದು ಜಾಮಿಯಾ ಮಸೀದಿಯ ಬಾಂಧವರ ಪರವಾಗಿ ಪ್ರಾರ್ಥಿಸುತ್ತಾ ಇಲ್ಲಿಗೆ ತಮ್ಮ ಅತ್ಯಮೂಲ್ಯವಾದ ಸಮಯವನ್ನು.
ಇನ್ನೊಂದು ನಿಮಗೆ ಇವತ್ತು ಮಸೀದಿ ಇದು ದೇವಸ್ಥಾನ ಇರುವುದೇ ಹೇಳ್ತೀನಿ. ನಮಗೆ ಸರ್ಕಾರದಿಂದ ಕೊಡ್ತಾ ಇರೋದು 1.5 ಕೋಟಿ, ಅದರಲ್ಲಿ 70 ಲಕ್ಷ ರೋಡು ಡ್ರೈನಿಂಗ್ ಬರುತ್ತೆ. ಎಷ್ಟೊಂದು ನಿಮ್ಗೆ ಹೇಳೋಕೆ ಹೋಗದ ರೀತಿ ತೆರಿಗೆನ ಪೂರ್ಣ ಪ್ರಮಾಣದಲ್ಲಿ ಸಂಗ್ರಹಿಸಿ ಮಾರ್ಚಿಂದ ಇಲ್ಲಿ ತನಕ 10 ಕೋಟಿ ರೂಪಾಯಿ ಕೆಲಸ ಮಾಡಿದ್ದೀವಿ ಈ ನಗರ. ಇವತ್ತು ಯಾವ ಇಡೀ ಪುರಸಭೆಯ ಅನುದಾನದಲ್ಲಿ 10 ಕೋಟಿ ರೂಪಾಯಿ ಕಾಮಗಾರಿ ಮಾಡಿರ್ತಕ್ಕಂಥ ಪುರಸಭೆ ಯಾವ್ದಾರು ಇದ್ದರೆ ಅದು ಚನ್ನರಾಯಪಟ್ಟಣ ಪುರಸಭೆ ಅಂತಕ್ಕಂಥದ್ದು ಹೆಮ್ಮೆಯಿಂದ ಹೇಳ್ತೀನಿ. ಅದರಲ್ಲಿ ಪಕ್ಕದಲ್ಲಿರ್ತಕ್ಕಂಥ ಕಾಂಪ್ಲೆಕ್ಸ್ ಇದೆಯಲ್ಲ, ನಾವು ಸರ್ಕಾರದಿಂದ ಗ್ರ್ಯಾಂಟ್ ತೊಗೊಂಡಿಲ್ಲ. 14 ಕೋಟಿ ಹಣವನ್ನು ಸಂಗ್ರಹಿಸಿದ್ವಿ. ಎಷ್ಟೇ 14 ಕೋಟಿ ಹಣವನ್ನು ಬಾಡಿಗೆ ಬರ್ತಕ್ಕಂಥದ್ದನ್ನು ಎಲ್ಲೂ ವ್ಯತ್ಯಾಸ ಆಗದ ರೀತಿ ಅದು ಸಂಗ್ರಹಿಸಿ ಇವತ್ತು ಸುಸಜ್ಜಿತವಾದಂಥ ಕಾಂಪ್ಲೆಕ್ಸನ್ನು ಕಟ್ಟಿಸಿ ಸುಮಾರು 8 ಪಾರ್ಕ್ಗಳ ಡೆವಲಪ್ಮೆಂಟ್ಗೆ ಅದು 2 ಕೋಟಿ ರೂಪಾಯಿ ವೆಚ್ಚದಲ್ಲಿ ಕಾಮಗಾರಿನ ವಿಶೇಷವಾಗಿ ತೆಗೆದುಕೊಂಡಿದೆ. ಇವತ್ತು ನಗರದಲ್ಲಿ ಸುಮಾರು ಎಲ್ಲೂ ಅಹಿತಕರ ಘಟನೆಗಳು ಆಗಬಾರ್ದು ಅನ್ನೋ ಕಾರಣದಿಂದ ಸುಮಾರು 30ರಿಂದ 40 CC ಕ್ಯಾಮ್ರಾಗಳನ್ನು ಕೂಡ ಅಳವಡಿಸಿದೆ. ಅದು ಸರ್ಕಾರದ ವತಿಯಿಂದ CC ಕ್ಯಾಮ್ರಾಗಳು ಅನ್ನೋದಕ್ಕಿಂತ ನೀವುಗಳು ಕೂಡ ಅಲ್ಲಲ್ಲೇ ಇತ್ತ ಏನಾದರೂ ಸನ್ನಿವೇಶಗಳು ಬಂದಾಗ ಯಾರೋ ಥೆಫ್ಟ್ ಮಾಡ್ತಾರೆ, ಗೊತ್ತಾಗಲ್ಲ. ಒಂದು 7-8 ಸಾವಿರ ಖರ್ಚಾಗುತ್ತೆ ಅಷ್ಟೇ. ನಮ್ಮ ಸೇಫ್ಟಿಗೋಸ್ಕರ ನಾವು CC ಕ್ಯಾಮ್ರಾಗಳನ್ನ ಅಳವಡಿಸ್ಕೊಂಡ್ರೆ ಒಂದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಅದಕ್ಕೆ ತಮ್ಮೆಲ್ಲರ ಸಹಕಾರವನ್ನು ಕೂಡ ಕೋರ್ತೇವೆ.
थोड़े वक्त के लिए बैठ जाएं।